ದೇವನೇ ಮದವೂರೇಶ್ವರನೆ ಸಿದ್ಧಿವಿನಾಯಕನೇ ಸಲಹೆನ್ನನು. ದೇವನೇ ಮದವೂರೇಶ್ವರನೆ ಸಿದ್ಧಿವಿನಾಯಕನೇ ಸಲಹೆನ್ನನು. ದೇವನೇ. ಕಾಸರಗೋಡಿನ ಮದವೂರೆಂಬುವ ಕ್ಷೇತ್ರದಿ ನೆಲೆಸಿರುವೆ, ಭಕ್ತರ ಮನದ ಇಷ್ಟವ ನೀಡುತ್ತ ಸನ್ನಿಧಿ ಬೆಳಗಿರುವೆ. ಕಾಸರಗೋಡಿನ ಮದವೂರೆಂಬುವ ಕ್ಷೇತ್ರದಿ ನೆಲೆಸಿರುವೆ, ಭಕ್ತರ ಮನದ ಇಷ್ಟವ ನೀಡುತ್ತ ಸನ್ನಿಧಿ ಬೆಳಗಿರುವೆ. ನಿನ್ನಯ ಮಹಿಮೆಯ ಪೊಗಳಲು ಅರಿಯದೆ ಸುಮ್ಮನೆ ನಾನಿಲುವೆ, ತನ್ಮಯನಾಗುತ್ತ ನಿನ್ನನೆ ನೋಡುತ್ತ ಸಂತಸ ನಾ ಪಡುವೆ. ದೇವನೇ ಮದವೂರೇಶ್ವರನೇ. ವಿಷು ಸಂಕ್ರಮಣದಿ ಧ್ವಜಾರೋಹಣ ಜಾತ್ರೆಯು ಆರಂಭ, ಐದನೇ ದಿನದಲ್ಲಿ ಅವಭೃತ ಸ್ನಾನ ಪ್ರಸನ್ನ ಹೇರಂಬ. ವಿಷು ಸಂಕ್ರಮಣದಿ ಧ್ವಜಾರೋಹಣ ಜಾತ್ರೆಯು ಆರಂಭ, ಐದನೇ ದಿನದಲ್ಲಿ ಅವಭೃತ ಸ್ನಾನ ಪ್ರಸನ್ನ ಹೇರಂಬ. ನಡುದಿನ ಉತ್ಸವ ಬಹುಬಿಡಿ ಉತ್ಸವ ಕ್ಷೇತ್ರದಿ ವೈಭವವು, ಉಳಿಯ ತಡ್ಕಕ್ಕೆ ದೇವರ ಬಲಿಯು ಕಟ್ಟೆ ಮಹೋತ್ಸವವು. ದೇವನೇ ಮದವೂರೇಶ್ವರನೇ. ಧವನದ ಉತ್ಸವ ಧನುಪೂಜೋತ್ಸವ ಕ್ಷೇತ್ರದಿ ನಡೆಯುವುದು, ಗಣಪತಿ ಚೌತಿ ದಿನದಲ್ಲಿ ಸಂಭ್ರಮ ಜನಗಣ ಸೇರುವುದು. ಧವನದ ಉತ್ಸವ ಧನುಪೂಜೋತ್ಸವ ಕ್ಷೇತ್ರದಿ ನಡೆಯುವುದು, ಗಣಪತಿ ಚೌತಿ ದಿನದಲ್ಲಿ ಸಂಭ್ರಮ ಜನಗಣ ಸೇರುವುದು. ದೀಪಾವಳಿ ದಿನ ಬಲೀಂದ್ರ ಪೂಜೆ ದೇವರ ಬಲಿಹುದು, ಷಷ್ಠಿ ಮಹೋತ್ಸವ ಬ್ರಹ್ಮಕೂರ್ಚೋತ್ಸವ ಎಲ್ಲವೂ ಜರಗುವುದು. ದೇವನೇ ಮದವೂರೇಶ್ವರನೇ.
ಶಿವರಾತ್ರಿಯಲ್ಲಿ ಶಿವನಿಗೆ ಪೂಜೆಯು ಉತ್ಸವ ಜರಗುವುದು. ಚೈತ್ರ ವೈಶಾಖ ಮಾಸಗಳಲ್ಲೂ ದೇವರ ಬಲಿಯಿಹುದು. ಶಿವರಾತ್ರಿಯಲ್ಲಿ ಶಿವನಿಗೆ ಪೂಜೆಯು ಉತ್ಸವ ಜರಗುವುದು. ಚೈತ್ರ ವೈಶಾಖ ಮಾಸಗಳಲ್ಲೂ ದೇವರ ಬಲಿಯಿಹುದು. ದೇವರ ತೊಟ್ಟಿಲ ಒಳಗಡೆ ಕೂರಿಸಿ ಪೂಜೆಯು ನಡೆಯುವುದು. ಗಣಹವನಾದಿ ಬಹುವಿಧ ಸೇವೆಯು ಕ್ಷೇತ್ರದಿ ಜರಗುವುದು. ದೇವನೇ ಮದವೂರೇಶ್ವರನೇ. ಉದಯಾಸ್ತಮಾನ ಸೇವೆಯು ಕ್ಷೇತ್ರದಿ ಅನುದಿನ ನಡೆಯುವುದು. ನೂರೆಂಟು ಕಾಯಿಯ ಗಣಹವನವು ನಿಜ ನಿತ್ಯವೂ ಜರಗುವುದು. ಉದಯಾಸ್ತಮಾನ ಸೇವೆಯು ಕ್ಷೇತ್ರದಿ ಅನುದಿನ ನಡೆಯುವುದು. ನೂರೆಂಟು ಕಾಯಿಯ ಗಣಹವನವು ನಿಜ ನಿತ್ಯವೂ ಜರಗುವುದು. ಲಕ್ಷನಾಮಾರ್ಚನೆ ಕೋಟಿ ನಾಮಾರ್ಚನೆ ಕ್ಷೇತ್ರದಿ ಒಮ್ಮೊಮ್ಮೆ. ಮೂಡಪ್ಪ ಸೇವೆಯು ಕ್ಷೇತ್ರದಿ ಮಾತ್ರ ಎಂದಾದರೊಮ್ಮೊಮ್ಮೆ. ದೇವನೇ ಮದವೂರೇಶ್ವರನೇ. ಮಧೂರು ಕ್ಷೇತ್ರದಿ ನಿತ್ಯವೂ ಹಲವಿಧ ಸೇವೆಯು ನಡೆಯುವುದು. ವಾಹನ ಪೂಜೆಯು ವಿದ್ಯಾರಂಭವು ಎಲ್ಲವೂ ಜರಗುವುದು. ಮಧೂರು ಕ್ಷೇತ್ರದಿ ನಿತ್ಯವೂ ಹಲವಿಧ ಸೇವೆಯು ನಡೆಯುವುದು. ವಾಹನ ಪೂಜೆಯು ವಿದ್ಯಾರಂಭವು ಎಲ್ಲವೂ ಜರಗುವುದು. ಅಭಯವರದನ ಮಹಿಮೆಯ ಪೊಗಳಲು ಶಕ್ತನು ನಾನಲ್ಲ. ಸನ್ನಿಧಿ ದರುಶನ ಮಾಡುತ್ತ ಅರೀರಿ ನಿಜವನು ನೀವೆಲ್ಲ. ಗಣಪ ಗಣಪ ಶ್ರೀ ಗಣಪ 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 ಶ್ರೀ ಗಣಪ. ದೇವನೇ ಮದವೂರೇಶ್ವರನೆ, ದೇವನೇ ಮದವೂರೇಶ್ವರನೆ.